ನಮ್ಮೂರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಎದೆಯಾಗ ಹೆಂಗೆಂಗೋ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗೋ ಆಗುತ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಹೆಂಗೆಂಗೋ ಆಗತೈತಿ, ನೆನಪು ಬರ್ತೈತಿ, ಮನದಾಗ ಹೆಂಗೆಂಗೋ ಆಗತೈತಿ. ತೋ ಇವ್ನವನ ಅಲ್ರಿ, ಈ ಚಿತ್ತಿ ಮಳೆಯಾಗ ಒಂದು ಹೆಣ್ಣು ನಾಯಿಗೆ ಗಂಡು ನಾಯಿಗಳು ಗಂಟು ಬಿದ್ದಂಗ ಈ ಚಳಿಗಾಲದಾಗ ನನಗೆ ಎರಡು ಗಂಡು ನಾಯಿಗಳು ಗಂಟು ಬಿದ್ದಾವಲ್ರಿ ಅಂತೇನಿ. ಹೌದು ಬಿಡ್ರಿ, ಈ ದಾರಿ ಹಿಡಿದು ಹೋದ್ರ ನರಹರಿ ಭೆಟ್ಟಿ ಆಗ್ತಾನ, ಇನ್ನು ಈ ದಾರಿ ಹಿಡಿದು ಹೊಂಟ್ರ ನೀರ್ ಬಿಡೋ ನರ್ಸೆ ಭೆಟ್ಟಿ ಆಗ್ತಾನ. ಇವ್ರಿಬ್ಬರದೊಳಗ ಯಾರ ಮದುವೆ ಆಗ್ಲಿ ಅನ್ನೋದ ತಿಳಿಲಾರ್ದಂಗ ಆಗೈತ್ರಿ. ಹೌದ್ರಿ, ಇವನು ಪ್ರೀತಿ ಮಾಡ್ತಾನ, ಅವನು ಪ್ರೀತಿ ಮಾಡ್ತಾನ. ಇವ್ರಿಬ್ರು ಪ್ರೀತಿ ಮಾಡಿದ್ರ ನನ್ನ ಪರಿಸ್ಥಿತಿ ಹೆಂಗಾಗತ್ತಂದ್ರೆ ಡ್ರೈವರ್ ಡಬಲ್ ಡ್ರೈವರ್ ಕೈಯಾಗ ನೈಟ್ ಬಸ್ ಸಿಕ್ಕಂಗಾಗತ್ರಿ ನನ್ನ ಪರಿಸ್ಥಿತಿ. ಅದಕ್ಕ ಏನಾರ ಯಾಕಾಗ್ಲಿ ರೀ, ಇವ್ರು ಇಬ್ಬರದ್ರೊಳಗ ಒಬ್ಬನರ ಇವತ್ತ ಮದ್ವಿ ಆಗ್ಬೇಕಂತ ನಿರ್ಧಾರ ಮಾಡ್ಕೊಂಡ ಬಂದಿನಿ. ಅಂದಂಗ ಯಾರನ್ನಾಗ್ಲಿ ಮದ್ವಿ?
ಪಂಚಮಿಗೆ ಬಂದಾಕಿ ನನ್ನ ಬೇಬಿ.
ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳೆಯಾಕಿ, ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳೆಯಾಕಿ. ಹರೇದ ಹುಡುಗನ ಸಮಾಧಾನ ಮಾಡಿ ಹಾಯ್ ಬಾಯ್ ಅನ್ನಾಕಿ, ಹರೇದ ಹುಡುಗನ ಸಮಾಧಾನ ಮಾಡಿ ಹಾಯ್ ಬಾಯ್ ಅನ್ನಾಕಿ. ತಳ್ಳಾನ ಸೀರಿ ತಳ್ಳಾನ ಜಂಪರ ತೊಟ್ಟುಕೊಂಡ ಬರಾಕಿ, ಎತ್ತರ ಚಪ್ಪಲ ಹತ್ತರ ಬಡಕೊಂಡ ಗಮ ಗಮನಾರಾಕಿ. ಮೂವತ್ತಾದರೂ ಹದಿನೆಂಟರ ಮೈಯ ಮಾಟದಾಕಿ, ಮೂವತ್ತಾದರೂ ಹದಿನೆಂಟರ ಮೈಯ ಮಾಟದಾಕಿ. ಈಕಿನ ನೋಡಿ ನಮ್ಮ ಮುಪ್ಪಣ್ಣ ಮುದುಕ ಹೊಡೆಯತಾನ ಕ್ಯಾಕಿ. ಅಂಟಿಯಾದರೂ ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳೆಯಾಕಿ. ಹರೇದ ಹುಡುಗನ ಸಮಾಧಾನ ಮಾಡಿ ಹಾಯ್ ಬಾಯ್ ಅಣ್ಣಾಕಿ, ಹರೇದ ಹುಡುಗನ ಸಮಾಧಾನ ಮಾಡಿ ಹಾಯ್ ಬಾಯ್ ಅಣ್ಣಾಕಿ.
ಆಸ್ತಿ ಒಳಗ ಕಡಿಮೆನ ಇಲ್ಲರಿ ಬಾಳ ಗಳಿಸಿದಾಕೆ, ಸುತ್ತ ಹತ್ತ ಹಳ್ಳ್ಯಾಗೆಲ್ಲ ಹೆಸರ ಪಡೆದಾಕೆ. ಆಸ್ತಿ ಒಳಗ ಕಡಿಮೆನ ಇಲ್ಲರಿ ಬಾಳ ಗಳಿಸಿದಾಕೆ, ಸುತ್ತ ಹತ್ತ ಹಳ್ಳ್ಯಾಗೆಲ್ಲ ಹೆಸರ ಪಡೆದಾಕೆ. ತಳಗ ಬುಡಕ ನಡಕ ಮ್ಯಾಗ ಮಿರಿ ಮಿರಿ ಮಿಂಚಾಕಿ, ತಳಗ ಬುಡಕ ನಡಕ ಮ್ಯಾಗ ಮಿರಿ ಮಿರಿ ಮಿಂಚಾಕಿ. ನನಗೂ ಒಮ್ಮೆ ಕರೆದ ಉಣಸ್ಯಾಳ ಒಲಸಿಲಕ ಹಾಕಿ. ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕೆ, ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕೆ. ಅರೆ ಹುಡುಗರು ಸಮಾಧಾನ ಮಾಡಿ ಹಾಯ್ ಬಾಯ್ ಅನ್ನಾಕಿ, ಅರೆ ಹುಡುಗರು ಸಮಾಧಾನ ಮಾಡಿ ಹಾಯ್ ಬಾಯ್ ಅನ್ನಾಕಿ. ಏ ಸುಂದ್ರಿ, ಯಾರನ್ನ ಮದುವೆ ಆಗಲಿ ಯಾರನ್ನ ಮದುವೆ ಆಗಲಿ ಯಾಕೆ ಬಡಬಡಸ್ಲಕತ್ತಿದಿ ನೋಡ.
ಆ ಹ್ಮ್
ನಾ ಇಲ್ಲೇ ಅದನ್ಲೇ ಮೈಸೂರು ಮಹಾರಾಜ ಶ್ರೀಕಂಠದತ್ತ ಒಡೆಯರ ಬಹುಪರಾಗ ಬಹುಪರಾಗ.
ಅಯ್ಯಯ್ಯಯ್ಯಯ್ಯ, ಪೋತರಾಜ ನನ್ನ ಮಗನ ಆ ಬಂದು ಬಿಟ್ಟ ಕೊಚ್ಕೋ ಅಂತ. ನಾನು ಮೈಸೂರು ಸಂಸ್ಥಾನದ ಮಹಾರಾಜ ಅನ್ಕೋತ ನಾನು ನಿಂದು ನೋಡಿದ ಕೂಡ ನಂದು ಮುಚ್ಕೊಂಡ ಹೋಗುತ್ತೆ.
ಏನ್ ಮುಚ್ಕೊ ಆಯ್ತ್ರಿ ಅಂದ ಮಾತು ಸುಂದ್ರಿ?
ಸೀರೆ ಸೆರಗ ಮತ್ತೇನು ಮುಚ್ಕೋತತೆ ನಿನ್ನ ಕೋಡಿ.
ಹಿಂಗಂದ್ಯ?
ನೋಡು, ಲಗ್ನ ಆಗೋನ ಹುಡುಗನ ಮುಖ ನೋಡಿದ್ರೆ ಮುದುಡಿದ ಹೂವು ಅರಳಿ ನಿಲ್ಲಬೇಕು, ಹಂಗಾಗಬೇಕು ಈ ನನ್ನ ಮನಸ್ಸಿಗೆ. ಅಂಥ ಮುಖ ಉಳ್ಳವನು ಚಂದುಳ್ಳಿ ಚಲುವ ಎಲ್ಲರ ಇರಬೇಕು ಅಂತೀನಿ.
ಬರ್ತಾನ ಬರ್ತಾನ ಇಲ್ಲೇ ಒಳಗಡೆ ಆಗದಾನ, ಸದ್ಯ ಬರ್ಲಾ ಆಯ್ತಾ ನೋಡು ಹಾದ್ಯಾಗ ಬಾರ ಹುಲಿ.
ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ದೂರಾದಿ ನನ್ನ ನಂಬಿ. ನಮ್ಮನಿ ನಿಮ್ಮನಿ ಎದರ ಬದರ ಹಿಂಗಾಗಿ ನನ್ನ ನಂಬಿ. ಗುಣಗಾನ ಮಾಡುವಂತ ಗುಣವಂತಿ, ಏಳೇಳು ಜನ್ಮಕ ನೀನ ನನ್ನ ಒಡತಿ.
ಹೂವಿನ ಪರಕಾರ ಗುಲಾಬಿ ಜಂಪರ, ಹೂವಿನ ಪರಕಾರ ಗುಲಾಬಿ ಜಂಪರ, ಹಾಕಿನಿ ಮುತ್ತಿನ ಹಾರ ಅಗಸಾಗ ನೀ ಬಂದ್ರ. ಎಲ್ಲಾರ್ದು ಹೋತ ನಿನ ಮ್ಯಾಲ ನೆದುರ, ನೋಡಿದವರ ಬಾಯಾಗ ನೀರ, ಏನ ನಿನ್ನ ಪಿಗರ ಹೂವಿನ ಪರಕಾರ ಗುಲಾಬಿ ಜಂಪರ, ಹೂವಿನ ಪರಕಾರ ಗುಲಾಬಿ ಜಂಪರ.
ಮ್ಯಾಲಿಂದು ಮ್ಯಾಲೆ ಕೆಳಗಿಂದು ಕೆಳಗೆ, ಮ್ಯಾಗಿಂದು ಮ್ಯಾಲೆ ಕೆಳಗಿಂದು ಕೆಳಗೆ, ನಡುವಿನ ಜಾಗ ಹೆಂಗೋ ಫುಲ್ಲ. ಎಲ್ಲಿ ನೋಡಿದಲ್ಲೂ ಮಾವ ಎಲ್ಲ ಹೌಸ್ ಫುಲ್ಲ, ಎಲ್ಲಿ ನೋಡಿದಲ್ಲೂ ಮಾವ ಎಲ್ಲ ಹೌಸ್ ಫುಲ್ಲ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಆಗತತಿ ಮನದಾಗ. ಸುಂದ್ರಿ
ಏನೋ ನರ ಹರಿ
ಹೋಗು ನಡಿ ಹಳ್ಳದ ದಂಡ್ಯಾಗ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಆಗತತಿ ಮನದಾಗ. ಹೋಗು ನಡಿ ಹಳ್ಳದ ದಂಡ್ಯಾಗ.
ಹುಡುಗ ನನ್ನ ಗ್ಯಾರೇಜಿದಾಗ ನಿನ ಗಾಡಿ ಬಿಡಬೇಕಂದ್ರ, ಹುಡುಗ ನನ್ನ ಗ್ಯಾರೇಜಿದಾಗ ನಿನ ಗಾಡಿ ಬಿಡಬೇಕಂದ್ರ ಹೆಂಗೆಂಗೋ ಆಗತೈತಿ ಮನದಾಗ. ಲೇ ಮಗನ ನರರಿ, ಹೋಗೋ ನಡಿ ಕಬ್ಬಿನ ಪಡದಾಗ, ಹೋಗೋ ನಡಿ ಜಾಲಿ ಕಂಟ್ಯಾಗ.
ಓ ಸುಂದ್ರಿ,
ಹತ್ತೇತಿ ತಂಡಿ ಬಿಚ್ಚ ನಿನ್ನ ಗುಂಡಿ.
ಹುಡುಗಿ ನಿನ್ನ ತುಂಡಿ ತಂಡಿ ಬಿಚ್ಚ ನಿನ್ನ ಗುಂಡಿ ಬಾಯಾಗ ಇಡುತ್ತಿನ ಉಂಡಿ. ಎಷ್ಟೆಲ್ಲ ಹುಡುಗಿ ತಿಂಡಿ ಮುಗಿಯಾಗ ಬಂದದಿ ತಡಿಯ ಹುಡುಗಿ ಮಾಡಬೇಡ ಹಿಂಗ ಬಾಯಾಗ ಇಡುತ್ತಿನ ಉಂಡಿ, ಬಾಯಾಗ ಇಡುತ್ತಿನ ಉಂಡಿ.
ಟಮಾಟಿ ಕೆಂಪು ಕೆಂಪ ಏ ಹುಡುಗ ಹೊಡಿಬಾರ ನಂಗ ಪಂಪ, ಟಮಾಟಿ ಕೆಂಪು ಕೆಂಪ ಏ ಹುಡುಗ ಹೊಡಿಬಾರ ನಂಗ ಪಂಪ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ತುಬಚಿಯ ಊರಾಗ. ಏ ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ತುಬಚಿಯ ಊರಾಗ. ಮಬ್ಬ ಹಿಡಿಸಿ ನಿನಗಾಗ, ಮಬ್ಬ ಹಿಡಿಸಿ ನಿನಗಾಗ, ಮುಳುಗಿಸಿ ಬಿಡುತ್ತನ ನೀರಾಗ. ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ಗೆಳೆಯಾನ ದೂರಾಗೇನ, ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ. ಹೆಂಗದಿಯೋ ನನ್ನ ಗೆಳೆಯಾನ ದೂರಾಗೇನ, ಮರಿದಂಗ ನಿಮ್ಮ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಮರಿದಂಗ ನಿಮ್ಮ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ತರಸೇನ. ನಿಮ್ಮ ಚಿಂತಾಗ ಅನ್ನದಾಗಳ ಮುಟ್ಟಿಲ್ಲೋ ನಾನ, ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ಹೆಂಗದಿಯೋ ನನ್ನ ಗೆಳೆಯ ಮರೆಯುವುದ ಬಿಡವಲ್ಲಿ.
ಏನೇನ್ ಸುಂದ್ರಿ, ಯಾರ ಮದುವೆ ಆಗ್ಲಿ ಯಾರ ಮದುವೆ ಆಗ್ಲಿ ಬಡಬಡ್ಸಕತ್ತಿ
ಇಲ್ಲ ಆ
ಅಲ್ಲ ಸುಂದ್ರಿ, ಇಲ್ಲೇ ನಿತ್ತನಿ, ಅಲ್ಲಿ ಇಲ್ಲಿ ಯಾಕೆ ಹುಡುಕ್ಯಾಡ್ತಿ? ಇಲ್ಲೇ ಹೈದರಾಬಾದ್ ನಿಜಾಮ್ ನಿತ್ತಾಗ ನಿತ್ತಾನೆ ಅಲ್ಲ.
ಅಯ್ಯಯ್ಯೋ, ನೀನು ಹೈದರಾಬಾದ ನಿಜಾಮ, ನೀನು ಹೈದರಾಬಾದ ನಿಜಾಮ ಅಲ್ಲ, ನೀನು ಹೈದರಾಬಾದ್ ಬ್ಯಾರನ ಹೇಳ್ತಿದ್ದೆ, ಹೋಗ್ಲಿ ಬಿಡು. ಆ ಅದಕ್ಕ ಬರಬ್ಬರಿ ನೀನು.
ಎಲ್ಲ ಒಂದನ ನಮ್ ಹೆಂಗ್ ಮಾಡ್ರಿ ಒಂದನ.
ಏ ಮುಚ್ಚಬಾಯ್, ನಿನ್ನ ಮುಸುಡಿ ನೋಡಿದ್ರ ಮುದುಕಿ ಸಹಿತ ಮಾಡ್ಕೊಳಕ ಒಲ್ಲೆ ಅಂತ ಅಂತದ್ರಾಗ ನಿನ್ನಂತ ತಗೊಂಡು ನಾನೇನ್ ಮಾಡ್ಲಿ?
ಉಪ್ಪಿನಕಾಯಿ ಹಾಕ್ಲ
ನೀನ
ಯಾಕ ಇಬ್ರು ಕುಣ್ಯ ಹಾಕುನಲ್ಲ ಇಟಿ ಇಟಿ ಇಟಿ.
ನೀವಿಬ್ರು
ಸುಂದ್ರಿ? ಅವ್ರನ್ನು ಅಲ್ಲಿ ಇವ್ರನ್ನು ಅಲ್ಲಿ ಐತಿ. ಮತ್ತ ಮತ್ತೆ ಯಾರು ಸಾಧುಗಳು ಗುರಪ್ಪ ಅವನ ಮದುವೆ ಆಗ್ಬೇಕಂತ ಮಾಡಿದೇನು? ಆಕತ್ತಿದ್ರೆ ಆಕತ್ತಿನೂ ಇಲ್ಲ ಅಂದ್ರೆ ಇಲ್ಲ.
ಅಲ್ಲಿ ಅದ್ರ ಹೊಯ್ಕೋತ ಹೋಗಪ್ಪ ನೀ.
ಯಾಬಿಲೆ ಬೋಸಡಿಕೆ.
ಅಲ್ಲ, ಈಗ ನೀವ್ ಹೇಳೋ ಹಕ್ಕಿಕತ್ತರ ಏನು? ನಾನೆಲ್ಲ ಮಾಡ್ಕೊಂತೀನಿ, ಆದ್ರ ನಾನು ಬ್ಯಾರೇನೇ ಅದಾವು.
ಅಲ್ಲ ಸುಂದ್ರಿ, ಯಾಕ ನಾವಿಬ್ರು ನಿನ್ನ ಗಂಡಸರಂಗಾರೆ ಕಾಣ್ತೀವೋ ನೀಲೋ?
ಏ ನೀವು ಪಕ್ಕ ಇಬ್ರು ಗಂಡಸರು ಕಣ್ಣಂಗ ಕಾಣ್ತೀರಿ, ಆದ್ರ ನಿಮ್ಮಿಬ್ರೊಳಗ ನಾನ್ ಯಾರನ್ನ ಮದ್ವೆ ಆಗ್ಲಿ?
ತಡ್ಕೊ ತಡ್ಕೊ ಹೇಳ್ ತಡ್ಕೊ, ಯಾಕಂದ್ರೆ ಇವ್ ನಿನಗೆ ಹಿಂಗದು ಕಾಣ್ಲತ್ತೆ ಅನ್ನ ಮತ್.
ಏ ಅದನ್ನೇನ್ ಹಿಡ್ದಿದೆ ಓ ಮಗನ, ಒಂದು ಬಂದ ಬಂದ ಹಿಡ್ದು ಅದನ್ನ ಹಿಡ್ದಲ್ಲ ಬಾಯಾಗ. ನೋಡು ಸುಂದ್ರಿ, ನೀ ಎಂದ್ ನಿಮ್ಮ ಅವ್ವನು ಹೊಟ್ಯಾಗ ಮೂಡೇದಿ ಮೂಡೇದಿ ಅವಾಗ ಹಿಡ್ಕೋತ ಅರ್ಜಿ ಹಾಕೋತ ಅದನ್ನೇ
ಆ ಆ ಹಿಂಗ ಜಾರ್ಕೊಂತನ ಹಾಕೇನ ಅರ್ಜಿ?
ಹೋಗಿ ಹೋಗಿ ಮಾಸ್ತರ್ ನಾವ್ ಹಂಗ ಬರ್ದ ಶೈಲಿ.
ಆ
ಯಾವಾಗ ನಿಮ್ಮ ಅವನ ಹೊಟ್ಯಾಗ ಮೂಡೇದಿ ಅವಾಗ ಹಿಡ್ಕೋತ ನಾವು ಅರ್ಜಿ ಹಾಕೋತಾ ಇದೀವ.
ಆ
ನೋಡ್ ಸುಂದ್ರಿ, ಬೇಕಂತಂದ್ರೆ ನಾನು ಪರೀಕ್ಷೆ ಮಾಡ್ತನ ಅಂತಂದ್ರ
ಮಾಡ್ತೀನಂದ್ರ
ಸುಡು ಸುಡು ಕೆಂಡದಾಗ ತಕ್ಕ ತಾಯಿ ತಕ್ಕ ತಾಯಿ ಕುಣಿ ಅಂದ್ರೆ ಕುಣಿತ
ಹಾ
ಅಲ್ಲೋ ನಿಮ್ಮ ಅವನು ನರ್ಸ್ಯ, ನಾವೇನು ಕಡಿಮೆ ಇದ್ದೀವಿ ತಿಳ್ಕೊಂಡದಿ? ಈಕಿ ಪ್ರೀತಿ ಮಾಡೋ ಸಲುವಾಗಿ ಆ ನಾಲ್ಕು ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಮ್ಯಾಗ ಜಿಗದ ಮುಕ್ ಸಾಯಿ ಅಂದ್ರು ಸಾಯ್ತನೋ ಮಗನ.
ಝು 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 ಝು
ಏವ್ವಾ, ಹಿಂಗ್ ಮಾಡಿ ಯಾರ ಮನಿ ಮುಚ್ಚಬೇಕಂತ
ಏ
ಕ
ಮಾಡಿರಿ ನೀವಿಬ್ರು?
ಮಗನ ನರ್ಸ್ಯ, ಬರೀ ಬಿಲ್ಡಿಂಗ್ ಮ್ಯಾಗಿನ್ ಸಿಗದ್ನಿ, ಕುಂಬಿ ಮ್ಯಾಗಿನ್ ಸಿಗದ್ನಿ, ಮ್ಯಾಳಿಗೆ ಮ್ಯಾಗಿನ್ ಸಿಗದ್ನಿ, ಇದನ್ನ ಹೇಳ್ತೇನ ಮಗನ?
ಕ ಕ ಹಬಗೊಬಲಬಲುಬ ಹಬಗೊಬಲಬಲುಬ
ಬರೀ ಇಂತಾದ್ರ ಮ್ಯಾಗ ಸಿಗತಿರ್ಬೇಕು ಮಗನ ನರ್ಸ್ಯ. ನಾಂದ್ ಕೇಳ್ತೇನ ಸುದ್ದಿ
ಹಬಗೊಬಲಬ
ಹೇಳ,
ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಸ್ ಫ್ರೀ ಮಾಡ್ಯಾರಲ್ಲ, ಆ ಹೋಗು ಬಸ್ಸಿಗೆ ಡಗನ ಹಾದ ನನ್ನ ಪ್ರಾಣ ಬಿಡಂದ್ರೆ ಬಿಡ್ತಾನ ಮಗನ. ಸುಂದ್ರಿ ಸಂಬಂಧ ನೀ ಏನ್ ಮಾಡ್ತಿ ಹೇಳ ನೋಡ್ನು.
ಹಬಗೊಬಲಬಲ
ನಾನು ಹೇಳ್ತೇನೆ ಬಾರ್ವಾ, ನೀವು ಹುಚ್ಚು ಕುಡಿಬೇಕು.
ಯಾಕ?
ಅಲ್ಲೋ ಮಗನ,
ಏಯ್, ಏನಂದಿಲ್ಲ ಮಗನ?
ಝು ಝು ಕ the
ಈಗ
ಈಚೆ ಕಡೆ ಬಾರ್ವಾ,
ಈಚೆ ಕಡೆ ಬಾ ಅಂದಳ ಅವ ಸುಂದ್ರಿ.
ಈಚೆ ಕಡೆ ಬಾ ಅಂದ್ರು ನಿಮ್ಮವ್ರು ಹುಚ್ಚು ಕುಡ್ದ ಇರ್ತೀರೋ, ಒಂದು
ಹಬಗೊಬಲಬಲುಬ
ಏ
ತಿಳಿಲಾರ್ದಂಗ ಆತ್ ನನಗ.
ನಿನಗಂದ ಏನು ಮಾಡೋನು, ಈಚೆ ಕಡೆ ಬಾರ್ವಾ ಅಂದೆ.
ಹಬಗೊಬಲಬಲುಬ
ಏಯ್ ಮುಚ್ಚು ಬಾಯ್, ಹೇಳ್ ಹೇಳ್ರಿ, ಏನ್ ಹೇಳ್ತೀರಿ?
ಮೀ ತ ಕ the
ಅಲ್ಲೋ ಮಗನ, ನೀ ಬಡ್ಡ್ಯಾಗ ಬಿದ್ದು ಕೈ ಕಾಲು ಮುರ್ಕೊಂಡೆ ಅಂದ್ರ ಈಕಿನ ಸಾಕ್ತಿ ಹೆಂಗಪ್ಪ ಮಗನ ನೀ?
ಹಬಗೊಬಲಬಲುಬ ಮೀ
ಅದನ್ನ ಹೇಳತ್ತೇನ ನನಗ?
ಹಾ ಮತ್ತ
ನೋಡ್ ಮಗನ, ಈಕಿ ಹ್ಞೂ ಅಂದ್ರ ಅಂದ್ರ
the
ಈ ಒಂದು ಕಾಲು ಕೊಡ್ದು ಕೂಡ ನರ ಹರಿ ಅಂದ್ರ ಕಾಲು ಕಡ್ದು ಕೊಡ್ತಾನ.
ಮೀ
ಮತ್ತ ಕಾಲು ಬೇಡ, ಒಂದ್ ಕೈ ಕೈ ಕಡ್ದು ಕೊಡ್ತಾನ, ಕೈನೂ ಕಡ್ದು ಕೊಡ್ತಾನ.
ಕ ನು ಮೀ
ಜೀವನ ಪೂರ್ತಿ ಮಗನ ಸುಂದ್ರಿ ಸಂಬಂಧ ಅಂಗವಿಕಲ ಆಗಿ ನನಗ ಬರೋ ಪೆನ್ಷನ್ದಾಗ ಮಗನ ಈಗಿನ ಸಾಕ್ತಾನ ಹೋಗ.
ಝು ನು ನು ಝು ಕ ಹಬಗೊಬಲಬಲುಬ.
ಅಲ್ಲೋ ಮಗನ, ನೀ ಹಂಗ ವಿಕಲ ಆಗಿ ಸಾಕಿದೆ ಅಂದ್ರ ಈಕಿ ಕಂದಿಲ್ ಬ್ಯಾರೆದವ್ರದ, ಬೆಳಕು ಬ್ಯಾರೆದವ್ರದ ಆಕತಿ ಓ ಮಗನ.
ಸಾಧ್ಯನೇ ಇಲ್ಲ ಮಗನ. ಪೆನ್ಸಿಲ್ ಜಾಗದ ಬ್ಯಾರೆದಾಗ ಇರ್ತೈತೆ, ಅದು ಪೆನ್ಸಿಲ್ ಇರೋ ಜಾಗದಾಗ ಐತೆ.
ಅಲ್ಲೋ ಈಕಿ ಸಲುವಾಗಿ ನಾ ಕುದಿ ಕುದಿ ಎಣ್ಣ್ಯಾಗ ಜಿಗದ ಸಾಯಿ ಅಂದ್ರು ಸಾಯ್ತನೋ ಮಗನ. ನಿಂದ ಏನಾರ ಐತೆ ನಿನಗ?
ಏ ಎಂಥ ತ್ಯಾಗ ಮಾಡಕತ್ತೀರಿ ನನ್ನ ಸಲುವಾಗಿ ಅಂತೀರಿ. ಏ ನಿಮ್ಮಿಬ್ರು ಬಿಕ್ಕೊಂಡು ಬೀಳ್ಲಿ, ಏನದು ಮಾತಾಡೋದು? ನಾನಿರೋದು ಒಬ್ಬೇಕಿ, ನೀವಿಬ್ರು ಅದನ್ನ ಕಡಿದು ಕೊಡ್ತೀನಿ, ನಾನು ಇಲ್ಲಿ ಬಿದ್ದು ಸಾಯ್ತೇನಂದ್ರ ಹೆಂಗ ನಡಿಬೇಕ ಜೀವನ? ನೀವಿಬ್ರು ಒಬ್ರಕೊಬ್ರ ಮ್ಯಾಗ ಬಿದ್ದು ಕುಸ್ತಿ ಹಿಡೀರಿ. ಇಬ್ರು ಕುಸ್ತಿ ಹಿಡಿದು ಯಾರು ಸತ್ರು ಚಿಂತಿಲ್ಲ, ಒಬ್ರತ್ರ ಗೆದ್ದಿರ್ತೀರಿ, ಅವನ್ನ ನಾ ಮದುವೆ ಆಗ್ತಾನಿ.
ಅಬ್ಬ ಹಾ ಅಬ್ಬ ಹಾ ನಮಗ್ ಗೊತ್ತಾಗೈತ್ವ.
ಇಬ್ರು
ನಮ್ಮಿಬ್ಬರನ್ನು ಕುಸ್ತಿ ಒಗದ್ ಕಿಸಂದಿ ಬ್ಯಾರೆದವ್ನ ಕೋಯ ಆಗಕ್ಕೇನ?
ಹಾ ಇಬ್ಬರು ಸಾಯನ ಜಿಗ್ಯಾಕಿ ನಾಳೆ ಅರೆಗಳನ.
ಆ ಏ ಹೇ ಹಂಗ ಬೇಡ ನರ್ಸ್ಯ. ಈಕೆ ಏನದಾಳ ಸುಂದ್ರಿ, ಈಕಿನ ಸೀದಾ ಸೀಳ್ ಬಿಡುನು. ಒಂದ್ ಭಾಗ ನೀ ಓದ್ಬಿಡು, ಒಂದ್ ಭಾಗ ನಾ ಈ ಕಡೆ ಓದ್ಬಿಡ್ತಾನ.
ಏ ಮಗನ, ಇದಕ್ಕೆ ಮಾತ್ರ ನಂದು ಒಪ್ಪಿಗೆ ಇಲ್ಲ. ನಾ ಹೇಳಿದಂಗೆ ಮಾಡೋನು.
ಹೆಂಗ ಮನು ಹೇಳ.
ಹೇಳೇನ?
ದೂರಿಂದ ಹೇಳ.
ಏ ಇಷ್ಟಾಯ್ತು ನೋಡ, ಎರಡು ಭಾಗ ಮಾಡಿಬಿಡುನು, ಮ್ಯಾಗಿಂದ ನಿನಗ ತೆಳಗಿಂದ ನನಗ.
ಹೌದು ಮಗನ, ಎಲ್ಲಿ ಹಾಕ್ಯಾರ ನೋಡ್ರಿ ಮಗ ಪ್ಲಾನ್. ನಮಗೆಲ್ಲ ಮಡ್ಡಿ ಏರಿಯಾ ಕೂಡ ನೀರಾವರಿ ಇಲಾಖೆ ಇಡವ. ಹೌದು ಮಗನ,
ಏನ್ ಹಿಡ್ದದಿ? ಹಂಗ ಮಾಡೋದು ಬೇಡ. ನಂದೊಂದು ಮಾತೈತಿ, ಅದನ್ನ ಮಾಡೋಣ.
ಹೇಳ.
ಈಕಿನ ನಮ್ಮ ಭಾಷೆ ಚಂಜಿ ಮಟ್ಟ ಕಡಿತನ್ಲ, ಇಂಚ್ ಇಂಚ್ ಕಡಿನೋ ಈಕಿನ.
ಹಾ
ಅರ್ಧ ಒಂದ್ ಗೊಬ್ಬರ ಚೀಲ ಹಾಕಳ, ಅರ್ಧ ಗೊಬ್ಬರ ಚೀಲ ನೀ ಹೊತ್ಕೋ, ಅರ್ಧ ಗೊಬ್ಬರ ಚೀಲ ನಾ ಹೊತ್ಕೊಂಡು ಹೋಗ್ಬಿಡ್ತೀನಿ.
ಮಗ ಪಾನ್ಗಿ ಕೊಡಾವ, ಇದಕ್ ನಂದು ಒಪ್ಪಿಗೆ ಇಲ್ಲಪ್ಪ.
ಮತ್ತ
ನಾವಂದ್ ಹೇಳ್ತೀನಿ ಕೇಳ, ಈಕಿನ ಎಲ್ಲಿ ಬೇಡ, ಎಲ್ಲಿರ ಕಡಿದೆ ಅಂದ್ರ ಇಬ್ಬರನ್ನು ಪೊಲೀಸರು ಹೋದ ಜೈಲಿಗೆ ಹಾಕಿ ಬುರ್ಗಾ ತೆಗೆದಿದಾರು.
ಹೇಳೋಣ. ಹಾ ಹಾ ಏನ್ ಮನು?
ಒಂದ್ ದಗದ ಮಾಡೋನು, ಇಲ್ಲಿ ನಮ್ಮ ಹರಿಪನ್ ಜೈಲ್ಯಾಗ ಒಯ್ನು ಹೋದ ನಡು ನಿಂದಿರಿಸಿ ಈ ಹುಡ್ಯಾದಾರ ಸುನಗಪ್ಪ ನನ್ನ ಅಂಗಡಿ ಅಂತ ಪೆಟ್ರೋಲ್ ಇನ್ನು ಹತ್ತು ಲೀಟ್ರ್.
ಹಾ ಪೆಟ್ರೋಲ್ ಹಾ
ಹಾ ನಡ್ಬಾರಕ್ ನಿಂದಿರಿಸಿ ನೆತ್ತಿ ಮ್ಯಾಗ ಸುರಿ ಬಿಡುನು ದಂಟತನ.
ಸುರುವ.
ಹಾ ಸುರಿ ಕಡ್ಡಿ ಹಚ್ಚಿ ಸುಟ್ಟು ಬಿಡುನು.
ಹಾ ಅಪ್ಪು ಸುಟ್ಟೇನ್ ಮಾಡವ ಮಗನ?
ಸುಟ್ಟ ಹರಗಳನ್ನ ಬೂದಿರ್ತತ್ಲ, ಅರ್ಧ ಬೂದಿ ನಿನಗ ಅರ್ಧ ಬೂದಿ ನನಗ.
ಗೋವಿಂದ ಗೋವಿಂದ ಗೋವಿಂದ.
ಅಲ್ಲೋ ಮಗನ, ಈಕಿನ ಸುಟ್ಟು ಬೂದಿ ಮಾಡಿದೆ ಅಂದ್ರೆ ಕೈಲಾಸಕ ಕಳ್ಸವನ್ನೇ.
ಅಂತವಾಗ ನಾವ ಮರಳಿ ಬಾರದೂರಿಗೆ ನಿನ್ನ ಪಯಣ ಹೇಳಲಾಗದ ಮಾತಿನಲ್ಲಿ.
ಏನೋ ಮಗನ?
ಏ ಸುಂದ್ರಿ, ನಮ್ಮನ್ನ ಬಿಟ್ಟು ಹೋದೇನ ಸುಂದ್ರಿ, ನಮ್ಮನ್ನು ಏಕಾಂಗಿ ಮಾಡಿ ಹೋದೆಲ್ಲ ಸುಂದ್ರಿ. ಅಲ್ಲ ನೀ ಅಲ್ಲಿ ಹರಿಪೆನ್ ಜಾಲಿ ಬಿದ್ದಿ ಅಂದ್ರೆ ಒಬ್ಬಕಿನ ಹಾಕಿ ಅಂಜಿಕೆ ಬರ್ತೈತಿ, ಇವನು ನಿನ್ ಜೋಡ್ ಮಾಡ್ತಾನ ಸುಂದ್ರಿ, ಇವನು ಬದ್ದಲ ಆದ್ರ ಸುಟ್ಟಡಿಗೆ ನಾ ಗಂಟಿ ಬರ್ಸಕ್ ನಾ ಹೊಕ್ಕನ ಸುಂದ್ರಿ.
ಏ ಮಗನ,
ಬಿಡಬೇಡ ಚಾನ್ಸ್, ಇನ್ನೊಮ್ಮೆ ಸಿಗಲ್ಲ.
ಬೂ ಇಲ್ಲ ಬೂದಿ ಮಾಡ್ತನು ಎಂತ ಕಡಿತನು ಎಲ್ಲಿ ತಂದರ್ಲಿ?
ಹೊಯ್ಕೊ ಮಗನ ಹೊಯ್ಕೊ.
ಹಂಗ ಮಾಡೋದು ಬೇಡ.
ಹಾ
ಸುಂದ್ರಿ ಸಂಬಂಧಿನ ಕೊಲುದು ಪೊಲುದು ಬ್ಯಾಡ ಮಗನ ನರ್ಸ್ಯ.
ಹಾ
ಇನ್ನೇನಿದ್ದು ಸೂರ್ತನದಾಗದ ಮಾಡೋನು.
ಏ
ಆಗಲೇ
ಏ
ಏನ್ ಶೂರ್ತನ ಮಾಡ್ತೀರಿ? ಇವ ನೋಡಿದ್ರ ಪೆಟ್ರೋಲ್ ಹೋಗಿ ಸುಡ್ತಾನಂತ, ನೀ ನೋಡಿದ್ರ ಕಡಿಯಮ್ಮ ಅಂತಿದಿ. ನಂದೇನು ಕೋಳಿ ಮರಿ ಮಾಡಿರ ನಿಮ್ಮವ್ರ ಪಿಂಡ್ರಿ ನನ್ನ ಮಕ್ಳ. ಇವ ನೋಡಿ ಅಂದ್ರೆ ಏ ಜೋಕ್ಮಾರ್ ಮುಸುಡಿ ಅವನ. ಇನ್ನು ಬದುಕಿದ್ರಾಗ ನನ್ನ ಮ್ಯಾಲ್ ಕಳ್ಸಕ್ ನಿಂತಿರಲ್ಲೋ ನಿಮ್ಮವ್ರು ನೀವಿಬ್ರು. ಒಂದು ಕೆಲ್ಸ ಮಾಡ್ರಿ, ಒಂದು ಹೆಣ್ಣು ನಿಮ್ಮನ್ನ ಮೆಚ್ಚಿಕೊಂಡು ಮದುವೆ ಆಗ್ಬೇಕಾದ್ರೆ ನೀವಿಬ್ರು ಸಾಹಸ ಬರುವಂತ ಕಾರ್ಯ ಮಾಡ್ರಿ, ಸಾಹಸಮಯ ಕಾರ್ಯ.
ಮಾಡ್
ಅದನ್ನ ನಾನು ಮೆಚ್ಕೊಂಡೆ ಅಂದ್ರೆ ನಿಮ್ಮಿಬ್ಬರದೊಳಗ ಒಬ್ಬರು ಮದುವೆ ಆಗೋದು ಗ್ಯಾರಂಟಿ.
ನಾ ರೆಡಿ ಬಾ.
ಏ
ನಾ ಹೇಳ್ತೀನಿ ಕೇಳ ಸುಂದ್ರಿ, ಎತ್ತ ಬೇಡ. ಎತ್ತ ಅಂದ್ರೆ ಮೊದಲ ಹೇಳ ತಡ್ಕೊಳ್ಳೋ ಶಕ್ತಿ ನಮ್ಗೆ ದೇವ್ರ ಕೊಟ್ಟಿಲ್ಲ. ಏ ನರ್ಸ್ಯ, ಹಿಂಗ ಮಾಡೋನು ಸುಂದ್ರಿ, ನಿನ್ನ ಸಲುವಾಗಿ ನೋಡಿಲ್ಲ
ಹಾ ಹೆಂಗ?
ಬೆಳ್ಳಿ ಕುಸ್ತಿ.
ಎಲ್ಲ ಗಪ್ಪ ಒಂದು ಮಾತತ್ತಿನ.
ತಡ್ಕೊ ತಡ್ಕೊ
ಹಾ ಹೇಳ ಹೇಳ.
ದರ ದರ ಹೋಗಿ ಕಾಡಿಗೆ ಹೋಗಿ ಹುಲಿ ಹಾಲು ತಗೊಂಡು ಬಾ ಅಂದ್ರೆ ತಗೊಂಡ್ ಬರ್ತಾನ. ಹುಲಿ ಹಾಲು ವಾಲಿನಾರ ಹರಿನ
ನರಿ ಹಾಲು ಬೇಕಂತಂದ್ರ ಇಲ್ಲಿ ಕಾಯಿಗರ್ ನಾಗೋ ಕಾಕನ್ ಕಬ್ಬಣಿ ಹೋಗಿ ನರಿ ಹಾಲು ತಗೊಂಡ್ ಬರ್ತಾನ ನೋಡು.
ಮಂಗ್ಯಾನ ಮಗನ, ಇಲ್ಲೇ ಬರ್ಮಾಪ್ ಗುಡಿಯನ್ ಬೆಕ್ಕಿನ ಹಾಲು ತಗೊಂಡ್ ಬಾ.
ಏನ್ ಒಬ್ಬರಿ ಬೇಕಿನ ಹಾಲು ಬಿಡ್ತಾನ ಇವ.
ನರಿ ಹಾಲು ತರ್ತಾನ, ನಾ ತರ್ತ ನೋಡ, ತುಂಗಳ ಗುಡ್ಡನ ತಂದಿಡ್ತೀನಿ ಈಕಿ ಸಲುವಾಗಿ ಬೇಕಂದ್ರ. ಮತ್ತ ಬ್ಯಾಡ ಅಂದೆ ಅಂದ್ರ ನಮ್ಮ ಬಾಸುಬಾಯನ ಹೊತ್ನ್ಯಾಗ ಒಂದ್ ಹತ್ತು ಕ್ವಿಂಟಲ್ ಮೀನ್ ಐತಿ, ಅದನ್ನ ತಂದಕ್ಕೆ ಮುಂದೆ ಕುಕ್ಕರ್ಸಿ ಬಿಡ್ತಾನ.
ಕುಕ್ಕರ್ಸಾರ ನಿಮ್ಮೋರು ನೀವಿಬ್ರು. ಊರಾಗಿನ ಮಳ್ಳ ಜನರಿಗೆ ಮೋಡಿ ಮಾಡಿ ಮಾತಾಡ್ದಂಗ ನನ್ನ ಮುಂದೆ ಮಾತಾಡ ಮಾತಾಡಿ ಸಾಹಸಮಯದ ಪ್ರದರ್ಶನ ಕೊಡಬೇಡ್ರಿ. ನೀವಿಬ್ರು ಎಷ್ಟು ಚಾರ್ಸೋ ಬೀಸ್ ನನ್ನ ಮಕ್ಕಳದಿರ ಅನ್ನೋದು ನನಗೆ ಚಲೋ ಗೊತ್ತೈತಿ. ಗೊತ್ತಾತ ನಿಮ್ಮ ಶೂರ್ತನ ಎಂತದೈತಂತ. ಅಲ್ಲ ನಿಮ್ಮ ಉದ್ರಿ ನನ್ನ ಮಕ್ಕಳ, ನಿಮ್ಮ ಜೊತೆ ಇಲ್ಲಿ ನಿಂತು ನಾನು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ತೋಟಕ್ಕೆ ಹೋದ್ರ ಇನ್ನು ಕೆಲಸನಾರ ಆದಿ.
ನಮ್ಮ
ಏ ಏ ಸುಂದ್ರಿ, ತ್ವಾಟದಾಗ ಹೋಗಿ ಏನ್ ಮಾಡ್ಬೇಕಂತ ಮಾಡಿದೆ ಅಲ್ಲಿ?
ಏ
ಅಯ್ಯ ಏನ್ ಮಾಡ್ಬೇಕಂತ ಮಾಡಿ ಅಂತ ಕೇಳ್ತಿ ಲೋ ಮರಯ.
ಹ್ಮ್
ತೋಟಕ್ಕೆ ಹೋಗಿ ಮಡಿ ಮಾಡಿ ನೀರು ಬಿಡ್ಬೇಕು.
ಏ ಮಡಿ ಮಾಡು, ಚಂದಾಗಿ ಮಡಿ ಮಾಡಿ ಇಡ. ನಾ ಸನಕಿ ಇಟ್ಟು ಅದಕ್ಕೆ ನೀರು ಬಿಡ್ತಾನ, ಮಡಿ ತುಂಬುವಂಗ ಸುಂದ್ರಿ.
ಬ್ಯಾಡಪ್ಪ ನರ್ಸ್ಯಾ, ನೀ ಏನ್ ನಮ್ ತೋಟಕ್ಕೆ ಬರ್ಬೇಡ.
ನಾ ಬರ್ಲ್ಯಾ? ಹ್ಮ್
ಯಾಕಂದ್ರ ತೋಟದಾಗ ನಮ್ಮ ಅಪ್ಪ ಇರ್ತಾನ. ಏನವಾ ಮಗಳ ಸುಂದ್ರಿ, ಮಡಿಯಾಗ ಯಾರೋ ನೀರು ಬಿಡಾಕತ್ತಾರಲ್ಲವೇ ಅಂತ ಕೇಳಿದ್ರ ನಾನೇನ್ ಮಾಡ್ಲಿ?
ಏ ನಾನು
ಅದಕ್ಕ ನೀ ಬರೋದು ಬೇಡ, ನೀರು ಬಿಡೋದು ಬೇಡ.
ಏ ನಾನು ನಡಿದೈತೆ, ನಾ ಮಾಮ ಅದಾನು, ನಾ ಮಾಮ ಅದಾನು, ಅಡ್ಜಸ್ಟ್ ಮಾಡ್ಕೋತಾನ.
ಇಲ್ಲೊಂದು ಸಮಸ್ಯೆ
ಸುಂದ್ರಿ ಅವ ಬ್ಯಾಡಳ, ನಾ ಬರ್ಲಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಐತೆ ಅಪ್ಪೋ, ಸಮಸ್ಯೆ ಐತಿ.
ಈಗೂ
ಅಲ್ಲಿ ಬಂದು ನೀನೇನ್ ಮಾಡವ?
ನಿಮ್ಮ ತೋಟದಾಗ ನೀರ್ ಬಿಡವ ನಾನು ಅವನಗತ್ತೆ
ಅಲ್ಲೋ ಪಾಟಿ ಯಾವಾಗ ಹಿಡಿತಿ, ನೀರು ಯಾವಾಗ ಬಿಡ್ತಿ? ನೀರು ಬಿಡುದು ಯಾವಾಗ ಕಲ್ತದಿ? ಅದ್ರ ಪಿ ಎಚ್ ಡಿ ಮಾಡಿದ ಮಗಣ್ಣ ನೀ ನೀರು ಬಿಡ್ತೀಯ?
ಅಲ್ಲ, ಇವ ನೀರ್ ಬಿಡೋದ್ ಬಿಟ್ಟು ಮತ್ತೇನ್ ಮಾಡ್ತಿ ಬಂದು?
ಇವ ನಿಮಗ ಹೊಲ್ದಾಗ ಒಟ್ಟಿಗಿದ್ದದ್ದು ಕರಿಕಿ ಹುಲ್ಲ ಹರಿತಾನ.
ಇವನಿಗೆ ಹುಲ್ಲು ಹರಿಯಾಕ ಬರ್ತೈತಿ.
ಬರ್ತೈತೆ.
ಏ ಹುಲ್ಲ ಅಟ್ಟ ಅಲ್ಲ, ನಿಮ್ ಶೇಂಗಾದ ಇದ್ರಾಗ ಕೂತ್ ಶೇಂಗಾ ಸಹಿತ ಹರಿತಾನ.
ಯಾಕ ನೀನಿ?
ಯವ್ವಾ ಹೌದೇನೋ, ಶೇಂಗಾನು ಹರಿತಿ ಹುಲ್ಲುನೋ ಕಿತ್ತಿ.
ಹ್ಞೂ, ಶೇಂಗಾನು ಹರಿತನು, ಹಿಂದಿಂದ ವಾರಿನೂ ಕಡಿತನುವ.
ಅಲ್ಲ ಸುಂದ್ರಿ, ಹರಿದಂದ್ರ ನಿನ್ಗೆ ಅಟ್ಯಾಕ್ ಇಷ್ಟ? ಕಿಂಗ್ ಕಿಂಗ್ ಕುನಿಲತ್ತಿದ.
ಏ ತೋಟದಾಗ ಇಷ್ಟಿಷ್ಟು ಎತ್ತರ ಹುಲ್ಲು ಬೆಳೆದಾವ ಮರಯ್ಯ, ಪುಕ್ಕಟ್ಟ ಬಂದು ಹರಿತೇನಂದ್ರ ಖುಷಿ ಆಗಂಗಿಲ್ಲೇನೆ?
ಯಾಕ ನೀ ಆ ಹುಲ್ಲು ಆಟ ಎತ್ತರ ಹೋಗ್ತಾನ ನೋಡ್ಕೊಂಡೇ ಇಲ್ಲನ?
ಬೇಕಲ್ಲ ನಿಮ್ಮಂತ ದನಗಳಿಗೆ ಮೇವು ಅಂತ ತಿನ್ಸಾಕ.
ಏ ಏ ಸುಂದ್ರಿ ಬಿಡ, ಆ ನರ್ಸನ್ ಹಂಗೆ ಕಾಡ್ಲತ್ತದೆ.
ಏ ಮತ್ತ ಹಂಗ ಮಾಡ್ತಾನವ ನಾನು ನೋಡೋಣ ಅದಕ್ಕಂದೆ.
ಅಲ್ಲ, ಮತ್ ನಾವೇನ್ ಕಡಿಮೆ ಇದೀವತ್ತಿ?
ಆ
ನಾವು ಇದ್ರಾಗ ಎತ್ತಿದ ಕೈನ
ಅದಲ್ಲ ಗೊತ್ತಾತ, ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದೈತ ಅನ್ನೋದು ಗೊತ್ತಾತ್ ನನಗ.
ತಿಳ್ಕೊಂಡದಿಲ್ಲ
ಆ ತಿಳ್ಕೊಂಡೆ ತಿಳ್ಕೊಂಡೆ. ಈಗ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಹೇಳ.
ನಾನು ನಿನ್ನೂ ಪ್ರೀತಿ ಮಾಡ್ತೀನಿ, ನಿನ್ನೂ ಪ್ರೀತಿ ಮಾಡ್ತೀನಿ. ಕೊಡೋ ಕೈನ, ಏನು ನಿಮ್ಮಿಬ್ರು ಕೈನ ಹಿಡ್ದೇನಂದ ಮ್ಯಾಗ ಸೀದಾ ನಮ್ಮ ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ.
ಹಾ ಹೋಗಿ
ಈಗಲಿಂದ ಕೆಲ್ಸಕ್ಕೆ ಹಚ್ಚಿ ಸಂಜೆ ಮಠ ನೀವಿಬ್ರು ಎಷ್ಟು ಕಟ ನೀರು ಬಿಟ್ಟು ದುಡಿತಿರೋ ದುಡಿರಿ. ಯಾರು ಜಾಸ್ತಿ ಕಷ್ಟ ಪಡ್ತಾರೋ ಅವ್ರ ಮೆಚ್ಕೊಂಡು ನಾನ ಮದುವೆ ಆಗ್ತೇನಂತ ನಡಿ.
ಅಂತ ನಾವ ಮಾಡಿ ಬುರ್ಗ ತೆಗೆದು ಬಿಡಕ್ಕೆ ಅಂದಂಗಾತ.
ಬುರ್ಗ ತಗಂದಂದ್ರ ಮಗನ ನಿಂದ ನೀನ ಮುಟ್ಕೊಂಡು ನೋಡ್ಬೇಕು, ಬುರ್ಗ ನಾನ ಎಬ್ಸಿನೋ ಯಾರ ಬಂದ್ ಎಬ್ಸ್ಯಾರ.
ಏ, ನಾ ಅದ್ರಾಗ ಎತ್ತಿದ ಕೈ ಅದೇನೆ, ಹುಷಾರಿರ.
ಹಂಗಾರ ಬೀಳ್ಲಿ ಬೀಳ್ಲಿ.
ಆದ್ರ ಇನ್ಯಾಕ ತಡ ಸುಂದ್ರಿ, ಚಾಲು ಮಾಡ.
ಬೌಡಿ ಬೌಡಿ ಜಂಪರ್ ಬೌಡಿ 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 ಜಂಪರ್ ಬೌಡಿ ಬೌಡಿ ಹಿಂಗಿರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ಹಿಂಗಿರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ಬೌಡಿ ನೋಡಿ ಹೋಗವಂತ ನಿಂತ ಬಿಟ್ಟ ನನ್ನ ಗಾಡಿ. ಗಾಡಿ ಗಾಡಿ ನೀ ಸುಮ್ಮನೆ ಬಡಿಯ ಗಾಡಿ. ನಗುತ್ತ ಒಳಗ ಹೋಗವಲ್ತ ಗೇರ ಹೊಟ್ಟ ಬಿಡುವಂತ, ಗಾಡಿ ಒಳಗ ನೀ ಹತ್ತ ನಿನ್ನ ಮೇಲೆ ನನ್ನ ಚಿತ್ತ.
ತಂದೀನಿ ಮೂಗಿನತ್ತ ಕೊಡ್ತೀನಿ ಭಾರ ಮುತ್ತ, ತಂದೀನಿ ಮೂಗಿನತ್ತ ಕೊಡ್ತೀನಿ ಭಾರ ನತ್ತ, ನಡು ನೀರಿನಾಗ ಮುಳುಗಿಸಿ ಮಾಡಬ್ಯಾಡ ಹುಡುಗಿ. ಗಾಡಿ ಗಾಡಿ ಸುಮ್ಮನ ಹೊಡೆಯೋ ಗಾಡಿ. ಸ್ಪೆಷಲ್ ಆಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮನ್ಗೆ, ಸ್ಪೆಷಲ್ ಆಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮನ್ಗೆ, ಸಖತ್ತಾಗಿ ಮಾಡಿ ಬಿಟ್ಟ ನಿನ್ನನ್ನೇ ನನಗೆ.
ಆಹಾ, ಸ್ಪೆಷಲಾಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮನ್ಗೆ, ಸ್ಪೆಷಲಾಗಿ ಆರ್ಡರ್ ಕೊಟ್ಟೆ ಮೇಲೆ ಬ್ರಹ್ಮನ್ಗೆ, ಸಖತ್ತಾಗಿ ಮಾಡಿ ಬಿಟ್ಟ ನನ್ನನ್ನೇ ನಿಂಗೆ. ಒಂದು ಮತ್ತು ಹೇಳ ನಾನು ಇದ್ದಿದ್ದಂಗೆ, ಒಂದು ಮತ್ತು ಹೇಳ ನಾನು ಇದ್ದಿದ್ದಂಗೆ, ನಿನ್ನ ಬಿಟ್ಟು ಯಾರು ಇಲ್ಲ ನೀನೇ ನನ್ನಂಗೆ.
ನಡಿನ.
ನಡಿ. ಹಲೋ, ಈ ನನ್ನ.